ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬದೊಂದಿಗೆ ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ ಹಾಗೂ ಲೈಕ್ ಮಾಡ್ರಿ. ಮನುಷ್ಯ ತನ್ನ ಜೀವನದಲ್ಲಿ ಏನೆಲ್ಲ ಸಂಪಾದನೆ ಮಾಡ್ಬೋದು, ಅವ ಮನಸ್ಸು ಮಾಡಿದ ಅಂತಂದ್ರ ಏನ್ ಬೇಕಾದ್ರೂ ಕೂಡ ಸಂಪಾದನೆ ಮಾಡ್ಬೋದು. ಅದೇ ರೀತಿ ತಾನು ಅನ್ಕೊಂಡಿದ್ದನ್ನು ಸಾಧಿಸಿದ ತಕ್ಷಣ, ತಾನು ಇಷ್ಟಪಟ್ಟಿದ್ದು ಸಿಕ್ಕಿದ ತಕ್ಷಣ ಸಾಮಾನ್ಯವಾಗಿ ಮನುಷ್ಯರಲ್ಲಿ ತಮಗ ಅರಿವಿಲ್ದಂಗ ಏನಾಗ್ಬಿಡ್ತತ್ರಿ ಅಂದ್ರ ಒಂದು ಗುಣ ಬೆಳ್ಕೊಂಡ್ಬಿಡ್ತತಿ. ಅದು ಏನು ಅಂತಂದ್ರ ಅಹಂಕಾರ ಅನ್ನುವಂಥ ಗುಣ. ಸಾಮಾನ್ಯವಾಗಿ ಇದನ್ನ ಎಷ್ಟು ಕಷ್ಟಪಟ್ಟು ಮ್ಯಾಲ್ ಬಂದಿದ್ರು, ಎಷ್ಟವ್ರ ಹಿಂದಿನ ಬ್ಯಾಕ್ಗ್ರೌಂಡ್ ಭಾಳ ಪೋರ್ ಇದ್ರು ಕೂಡ ಸ್ವಲ್ಪ ನಾವು ಅನ್ಕೊಂಡಿದ್ ಆಗೇತಿ ಅಂದ ತಕ್ಷಣ ಆಲ್ಮೋಸ್ಟ್ ಎಲ್ಲರಲ್ಲೂ ಕಂಡು ಬರುವಂತ ಇದೊಂದು ಗುಣ. ಕೆಲವೊಬ್ರು ಏನ್ ಮಾಡ್ತಾರಂತಂದ್ರ ತಮ್ಮಷ್ಟಕ್ಕೆ ತಾವ ತಿಳ್ಕೊಂಡು ಆ ಗುಣವನ್ನ ಮುಂದುವರ್ಸ್ಕೊಳಕ್ ಹೋಗುದಿಲ್ಲ. ಇನ್ನು ಕೆಲವೊಬ್ಬರಲ್ಲಂತೂ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ಆ ಅಹಂಕಾರ ಅನ್ನುವಂಥದ್ದು ಬರುವುದೇ ಇಲ್ಲ. ಆದ್ರ ಕೆಲವರಲ್ಲಿ ಮಾತ್ರ ಏನಾಗ್ಬಿಡ್ತದ್ರಿ ಅಂತಂದ್ರ ಈ ಗುಣ ತಮ್ಮ ಅವರ ಸಾಧನೆಯೊಟ್ಟಿಗೆ, ಅವರ ಹೆಸರಿನೊಟ್ಟಿಗೆ, ಅವ್ರ ಬೆಳವಣಿಗೆಯೊಟ್ಟಿಗೆ ಆ ಗುಣ ಕೂಡ ಏನಾಗ್ತಾ ಹೋಗ್ತತಿ, ಬೆಳ್ಕೊಂತ ಹೋಗ್ಬಿಡ್ತತಿ. ಇದೇ ರೀತಿಯಾಗಿ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನ, ತಾನು ಅನ್ಕೊಂಡಿದ್ದನ್ನೆಲ್ಲ ಸಾಧ್ ಸಾಧಿಸಿರ್ತಾನ. ಅಷ್ಟ ಅಲ್ಲ, ಆ ಊರೊಳಗ ಅವ ಸಾಧಿಸಿದ ಮಟ್ಟಿಗೆ ಯಾರು ಕೂಡ ಏನು ಸಾಧನೆಯನ್ನ ಮಾಡಿರಂಗಿಲ್ಲ. ಅಂದಾಗ ಸಹಜವಾಗಿ ಅವನಿಗೆ ಅಹಂಕಾರ ಅನ್ನೋದು ಬಂದಿರ್ತದ. ತಾ ಎಷ್ಟು ಬ್ಯಾಕ್ಗ್ರೌಂಡಿಂದ, ಪೋರ್ ಬ್ಯಾಕ್ಗ್ರೌಂಡಿಂದ ಬಂದಿನಿ, ತನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಾರು, ತನ್ನ ಊರು ಎಂಥದು ಕೆಟ್ಟು, ಭಾಳ ಕೆಟ್ಟ ಹಳ್ಳಿ, ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳಿಲ್ಲ ಅಂದ್ರೂ ಕೂಡ ನನ್ನನ್ನು ಏನ್ ಮಾಡ್ಯಾರ ನಮ್ಮಪ್ಪ ನಮ್ಮಮ್ಮ, ಇಷ್ಟು ಎತ್ತರಕ್ಕೆ ಬೆಳೆಸ್ಯಾರ, ಇಷ್ಟು ಚೆನ್ನಾಗಿ ಓದ್ಸ್ಯಾರ, ನನಗೆ ಒಂದು ಸ್ವಲ್ಪನೂ ಕೊರತೆ ಆಗ್ಲಾರ್ದಂಗೆ ಇವ್ರು ನನ್ನ ನೋಡ್ಕೊಂಡಾರ ಅನ್ನೋದೆಲ್ಲವನ್ನು ಮರೆತು ಕೇವಲ ಏನ್ ಮಾಡ್ಬಿಡ್ತಾನ, ನಾ ಬೆಳೆದಿನಿ ನಾ ಬೆಳೆದಿನಿ ನಾ ಬೆಳೆದಿನಿ ಅನ್ನುವಂಥ ಒಂದು ಅಹಂಕಾರದೊಳಗ ಹೋಗ್ಬಿಡ್ತಾನ. ಹೋದಾಗ ಏನಾಗ್ತದಂತಂದ್ರ ಒಂದ್ಸಲ ಅವ್ರ ತಂದೆ ತಾಯಿ ದೂರ ದೂರಿಂದ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬಂದಾಗ ಅವ್ರನ್ನ ಭೇಟಿ ಆಗಕ್ಕೆ ಅವ್ನು ಇಷ್ಟಪಡಂಗಿಲ್ಲ. ಯಾಕಂತಂದ್ರ ಭಾಳ ಹಳ್ಳಿಯಿಂದ ಬಂದಿರ್ತಾರ, ಬಹಳ ವಯಸ್ಸಾಗಿರ್ತತಿ, ಅವ್ರು ಸ್ವಚ್ಛ ಇರಂಗಿಲ್ಲ, ಶುದ್ಧ ಇರಂಗಿಲ್ಲ, ನೋಡಾಕ್ ಚಂದ ಇರಂಗಿಲ್ಲ. ಇವ್ರನ್ನ ನಮ್ಮ ಅಪ್ಪ ನಮ್ಮಮ್ಮ ಅಂತ ಜನರ ಮುಂದೆ ಹೇಳ್ಕೊಂಡೆ ಅಂತಂದ್ರೆ ಏನಾಗ್ತತಿ, ನನ್ನ ಸ್ಟೇಟಸ್ಗೆ ಧಕ್ಕೆ ಬರ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರ ಅವ ಏನ್ ಮಾಡ್ತಾನ, ಬಿಟ್ಬಿಡ್ತಾನ ಅವ್ರನ್ನ, ಸುಮ್ಮನೆ ನಮ್ಮ ಮನೆ ಕೆಲಸದವ್ರು ಅಂತ ಹೇಳ್ಕೊಂಡ್ಬಿಡ್ತಾನ. ಹೇಳ್ಕೊಂಡಾಗ ಅವ್ರ ಅವನ ಫ್ರೆಂಡ್ಸ್ ಎಲ್ಲರೂ ಏನ್ ಮಾಡ್ತಾರ ಅಂತಂದ್ರ ಅಲ್ಲೊಂದು ಫಂಕ್ಷನ್ ಅರೇಂಜ್ ಮಾಡಿರ್ತಾರ. ಆ ಪಾರ್ಟಿ ಫಂಕ್ಷನ್ ಒಳಗ ಅವ ಯಾರು ಭಾಳ ಬೇಕಾದವರು, ಯಾರು ತನಗ್ ಭಾಳ ಹೆಲ್ಪ್ ಮಾಡ್ಯಾರ, ಹಂಗ ಅವ್ರು ಸಪೋರ್ಟ್ ಮಾಡ್ಯಾರ, ಇವ್ರು ಸಪೋರ್ಟ್ ಮಾಡ್ಯಾರ ಅಂತ ಹೇಳ್ತಾನೆ ವಿನಃ ಒಂದು ಹೆಸರು ಕೂಡ ಒಂದು ಸಲನೂ ಕೂಡ ತನ್ನ ತಂದೆ ತಾಯಿ ಕಷ್ಟಪಟ್ಟು ನನ್ನ ಓದ್ಸಾರ ಅನ್ನುವಂಥ ಒಂದು ವಿಷಯವನ್ನ ಅವ ಹೇಳುವುದೇ ಇಲ್ಲ.
ಹೇಳೋದಿಲ್ಲ. ಅದನ್ನ ತಿಳ್ಕೊಂಡಂತ ತಂದೆ ತಾಯಿ ಮನ್ಸಿಗೆ ನೋವು ಆಗ್ತದ. ಆದ್ರೂ ಅವ್ರು ಸುಮ್ಮಾಗ್ತಾರೆ, ಏನೂ ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕಂತಂದ್ರ ಮಗನ ಮೇಲೆ ಅಪಾರವಾದ ಪ್ರೀತಿ ಇರ್ತದೆ ಅವರಿಗೆ. ಯಾಕಂದ್ರೆ ತಮ್ಮ ಹಳ್ಳಿ ಒಳಗ ತಮ್ಮ ಕುಟುಂಬದೊಳಗ ಯಾರೋ ಮಾಡದೇ ಇರೋಂಥ ಸಾಧನೆಯನ್ನ ನಮ್ಮ ಮಗ ಮಾಡಿರ್ತಾನ ಅನ್ನುವಂಥದ್ದೊಂದು ಹೆಮ್ಮೆ ಆ ತಂದೆ ತಾಯಿಗಿದ್ದಾಗ ಅವ ನೆಗ್ಲೆಕ್ಟ್ ಮಾಡೋದು ಅವರಿಗೆ ಏನೂ ಕಣ್ಣಿಗೆ ಕಾಣಿಸಂಗಿಲ್ಲ. ಅವರು ಕೂಡ ಏನ್ ಮಾಡ್ತಾರೆ, ಅವ ಅವ್ರನ್ನ ನೆಗ್ಲೆಕ್ಟ್ ಮಾಡ್ದಂಗ ಅವ್ರು ಏನ್ ಮಾಡ್ತಾರ, ಅವನ ಸ್ವಭಾವವನ್ನ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಇರ್ಲಿ ಪರವಾಗಿಲ್ಲ ನಮ್ಮ ಮಗನಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ಒಂದಿನ ಸಡನ್ ಆಗಿ ಏನಾಗ್ತದೆ, ಅವನಿಗೇನೋ ಒಂದು ಅವಶ್ಯಕವಾಗಿ ಸ್ವಲ್ಪ ದುಡ್ಡು ಬೇಕಾಗ್ತತಿ. ಎಷ್ಟೇ ದುಡ್ಡಿದ್ರು ಕೂಡ ಆ ಸಮಯದಲ್ಲಿ ಒಂದ್ ಕೆಲವೊಂದ್ ಸ್ವಲ್ಪ ದುಡ್ಡು, ಒಂದಿಷ್ಟು ದುಡ್ಡು ಅವನಿಗೆ ಬಹಳ ಅತಿ ಅವಶ್ಯ ಆಗ್ತದೆ. ಆ ಸಮಯದೊಳಗ ಎಲ್ಲರನ್ನೂ ಕೇಳ್ತಾನ, ತನಗೆ ಯಾರು ನನಗೆ ಸಪೋರ್ಟ್ ಮಾಡ್ಯಾರು, ನನಗೆ ರೂಮ್ ಒಳಗೆ ಇಟ್ಕೊಂಡು ಊಟ ಹಾಕ್ಯಾರು, ನನಗೆ ಹಂಗ್ ಮಾಡ್ಯಾರು ಹಿಂಗ್ ಮಾಡ್ಯಾರು ಅಂತ ಆ ಫಂಕ್ಷನ್ ಒಳಗೆ ಯಾರ್ಯಾರ ಬಗ್ಗೆ ಹೇಳಿರ್ತಾನಲ್ಲ ಅವ್ರೆಲ್ರೂ ಕೇಳಿದಾಗ ಸಹ ಏನಾಗ್ತದ, ಅವರಿಂದ ಯಾವುದೇ ರೀತಿಯಾದ ಒಂದು ಉತ್ತರ ಬರಂಗಿಲ್ಲ, ಯಾವುದೇ ರೀತಿಯಾದ ಒಂದು ರೆಸ್ಪಾನ್ಸ್ ಬರಂಗಿಲ್ಲ. ಅವನಿಗೆ ಆಯ್ತಪ್ಪ ನಾವು ಕೊಡ್ತೀವಿ ದುಡ್ಡು ಅಂತ ಯಾರೊಬ್ರು ಕೂಡ ಹೇಳಂಗಿಲ್ಲ. ಎಲ್ರು ಇಲ್ಲ ನನಗೆ ಅದು ಐತಿ, ನನಗೆ ಇದು ಐತಿ, ನನ್ನ ಪೇಮೆಂಟ್ ಬಂದಿಲ್ಲ, ನಂದು ಬೇರೆ ಕಡೆ ಕೊಟ್ಟಿನಿ, ನನ್ನ ಹತ್ರ ದುಡ್ಡಿಲ್ಲ, ನಂದು ಅಲ್ಲಿ ಸಿಕ್ಕೊಂಡವು, ನಂದು ಹಂಗಾಗೈತಿ ಹಿಂಗಾಗೈತಿ ಅಂತ ಇಂಥ ರೀಸನ್ಗಳು ಹೇಳಿ ಜಾರ್ಕೊಂಡ್ಬಿಡ್ತಾರೆ ವಿನಃ ಯಾರು ಕೂಡ ಒಂದ್ ರೂಪಾಯಿ ಕೂಡ ಹಣ ಅವನಿಗೆ ಸಹಾಯ ಮಾಡಂಗಿಲ್ಲ. ಅನಿವಾರ್ಯವಾಗಿ ಆತ ಅವ್ರ ಅಪ್ಪ ಫೋನ್ ಮಾಡ್ಬೇಕಾಗ್ತತಿ. ಫೋನ್ ಮಾಡಿದಾಗ ಇಲ್ಲಪ್ಪ ನನಗೆ ಇಷ್ಟು ದುಡ್ಡು ಬೇಕಾಗೈತೆ ಅಂದ ತಕ್ಷಣ ಹೌದಪ್ಪ ಆಯ್ತಳು, ಎದಕ್ಕೆ ಬೇಕಾಗೈತಿ ಎಂತ ಬೇಕಾಗೈತಿ ಕೇಳಂಗಿಲ್ಲ ತಂದೆ ಆದಂಥ ವ್ಯಕ್ತಿ. ಆಯ್ತಪ್ಪ ಒಂದೆರಡು ದಿನ ನನಗೆ ಟೈಮ್ ಕೊಡು, ನಿಮ್ಗೆ ದುಡ್ಡು ಅಡ್ಜಸ್ಟ್ ಮಾಡಿ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಹೇಳಿದಾಗ ಹ್ಞೂ ಅಂತ ಹೇಳಿ ಏನ್ ಮಾಡ್ತಾನೆ ಅವರಪ್ಪ, ಅದೇ ಕೊಟ್ಟ ಮಾತಿನ ಪ್ರಕಾರ ಎರಡು ದಿನ ಅಂದಷ್ಟೊತ್ತಿಗೆ ಆ ದುಡ್ಡನ್ನ ತಂದು ಕೊಡ್ತಾನೆ. ಅವಾಗ ಏನ್ ತಿಳಿತೋ ಏನೋ ಮಗಗ ಆ ದುಡ್ಡು ಇಸ್ಕೊಳ್ಳುವಾಗ ಕಣ್ಣ ನೀರ್ ಬರ್ತೈತಿ. ದುಡ್ಡು ಇಸ್ಕೊಂಡು ಅವ್ರ ಅಪ್ಪ ನಮಸ್ಕಾರ ಮಾಡಿ ಏನ್ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಮಾಡಿ ಬರ್ತಾನ. ಬಂದು ಕೇಳ್ತಾನಪ್ಪ ಇಷ್ಟೊಂದು ದುಡ್ಡು ಎಲ್ಲಿಂದ ತಂದಿ ಅಂತ ಕೇಳಿದಾಗ, ಏನಿಲ್ಲಪ್ಪ ನಿನ್ನನ್ನು ಓದ್ಸಾಕ ಅಂತ ಹೇಳಿ ನಿನ್ನ ಬೆಳ್ಸಾಕ ಅಂತ ಹೇಳಿ ಒಂದೆರಡು ಎಕರೆ ಹೊಲ ಹಿಡ್ದಿದ್ನಿ, ಮಂದಿದು ಎಲ್ಲ ಮಾಡಿ ಚಲೋ ಮಾಡ್ಕೊಂಡೆ. ಅದಕ್ಕೆ ನಾ ಏನ್ ಮಾಡೀನಿ ಅಂತಂದ್ರ ಆ ಹೊಲ ಏನ್ ಮಾಡಿದೆ ಮಾರಿಬಿಟ್ಟೆ, ಬೇಡ ನನಗ, ನೀನ ಆರಾಮದಿ ನೀ ಚಂದದಿ ಅಂದ್ಮೇಲೆ ಇನ್ನು ಅದ್ರ ಹೊಲದ ಅವಶ್ಯಕತೆ ನಮಗರ ಏನೈತಿ ಅಂತ ಹೇಳಿ ಹೊಲ ಮಾರಿ ನಿನಗೆ ದುಡ್ಡು ತಂದು ಕೊಡ್ತೀನಿ ಅಂತಂದಾಗ ಅವನ ಅಹಂಕಾರದ ಅರಿವು ಅವನಿಗಾಗ್ತದೆ. ಒಂದು ದಿನ ಇವ್ರು ನಮ್ಮಪ್ಪ ನಮ್ಮಮ್ಮ ಅಂತ ಹೇಳ್ಕೊಳ್ಳದೆ ಇರುವಂತ ವ್ಯಕ್ತಿ ಇವತ್ತು ಅವ್ರ ಕೈ ಹಿಡಿದಾಗ ಏನಾಗ್ತದ, ಅವನಿಗೆ ಒಂದು ಸಪೋರ್ಟ್ ಸಿಗ್ತತಿ. ಯಾರು ತನಗ್ ಬೆಂಬಲಿಗರಾಗಿ ನಿಂತಾರಂತ ಹೇಳ್ತಾನಲ್ಲ ಅವ್ರು ಯಾವತ್ತೂ ಕೂಡ ಅವನಿಗೆ ಬೆಂಬಲಕ್ಕೆ ಬರಂಗಿಲ್ಲ. ಅದಕ್ಕ ನಾ ಎಲ್ಲಾರ ಬಗ್ಗೆನೂ ನಾ ಭಾಳ ಹೇಳ್ಕೊಂಡೆ, ಅವತ್ತು ನಿಮ್ ಬಗ್ಗೆ ನಾ ಏನು ಹೇಳಿಲ್ಲ ಅಂತಂದಾಗ ಅದಕ್ಕೆ ಸೂಕ್ಷ್ಮವಾಗಿ ಅವ್ರ ಅಪ್ಪ ಒಂದ್ ಮಾತು ಹೇಳ್ತಾನ, ಆ ಸಮಯದೊಳಗೆ ನಿನಗೆ ಅಹಂಕಾರ ಇತ್ತಪ್ಪ ಪರವಾಗಿಲ್ಲ, ಆದ್ರೆ ನನಗ್ ನಿನ್ ಮೇಲೆ ಇರ್ತಕ್ಕಂಥ ಮಮಕಾರ ಯಾವತ್ತೂ ಕಡಿಮೆ ಆಗಿರ್ಲಿಲ್ಲ, ಅದಕ್ಕ ನನಗದು ಏನೂ ಅನ್ನಿಸ್ಲಿಲ್ಲ ಅಂತ ಅವ್ರಪ್ಪ ಹೇಳಿದಾಗ ತನ್ನ ತಪ್ಪಿನ ಅರಿವಾಗ್ತದ. ಅರಿವಾಗಿ ಎಲ್ಲರಿಗೂ ಹೇಳ್ತಾನ, ಇಲ್ಲ ಇವ್ರು ನಮ್ಮಪ್ಪ, ಇವ್ರು ನಮ್ಮಮ್ಮ, ಇವ್ರು ಕಷ್ಟಪಟ್ಟರು ಹಂಗ ಹಿಂಗ ಅವಾಗೆಲ್ಲ ಎಲ್ಲರ ಮುಂದೆ ಹೇಳ್ಕೊಂತ ಬರ್ತಾನ. ಸೊ ನಾವು ನಮ್ಮ ಬದುಕಿನಲ್ಲಿ ಒಂದು ಅಹಂಕಾರದ ಏಣಿಯನ್ನು ಹತ್ತಾಕತ್ತೀವಿ ಅಂತಂದ್ರ ನಾವ್ ಹೆಂಗ್ ಹೋ ಯಾವ ಸ್ಪೀಡ್ನಾಗ ಹೋಗ್ತೀವಿ ಅನ್ನೋದು ಗೊತ್ತಾಗಂಗಿಲ್ಲ. ಯಾಕಂತಂದ್ರ ಅಹಂಕಾರದಿಂದ ನಾವ್ ಏನೇನು ಗಳಿಸ್ಬೋದು ಅಂತಂದ್ರ ಆರೋಗ್ಯ ಹಾಳಾಗ್ತದ, ಸಂಬಂಧಗಳು ಕೆಟ್ಟೋಗ್ತಾವು, ಮತ್ತು ನಮ್ಮ ಮೇಲೆ ಇರ್ತಕ್ಕಂಥ ಗೌರವ ಪ್ರೀತಿಗಳು ಕಡಿಮೆ ಆಗ್ತಾವು. ನಮ್ಮ ಹೆಸರಿಗಿರ್ತಕ್ಕಂಥ ಗೌರವ, ನಮ್ಮ ಹೆಸರಿಂದ ಇರ್ತ ಹೆಸರು ಮುಂದಿನ ಇರ್ತಕ್ಕಂಥ ಡೆಸಿಗ್ನೇಷನ್ಗೆ ಬಹುಶಃ ಕೇವಲ ಅವ್ರು ಗೌರವ ಕೊಡಬಹುದೇ ವಿನಃ ನಮ್ಮ ವ್ಯಕ್ತಿತ್ವಕ್ಕಂತೂ ಅವರು ಯಾರೂ ಕೂಡ ಗೌರವ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇದನ್ನೆಲ್ಲ ಕಳ್ಕೊಳ್ಳುವಂತ ಅಹಂಕಾರ ನಮಗ್ ಬೇಕಾ? ನಾವ್ ಯೋಚನೆ ಮಾಡ್ಬೇಕು. ಎಲ್ಲಾ ಸಾಧಿಸಿದೀವಿ, ಎಲ್ಲಾ ಮಾಡಿದೀವಿ, ಸಡನ್ ಆಗಿ ಇವತ್ತಿರ್ತೀವಿ ನಾಳೆ ಇರ್ತೀವಿ ಗೊತ್ತಿಲ್ಲ, ಸಡನ್ ಆಗಿ ಇವತ್ತ ಸತ್ತೋದ್ವಿ ಅಂತಂದ್ರ ಸತ್ತ ತಕ್ಷಣ ಕೆಲ್ ಎಲ್ಲರ ಬಾಯಾಗ ಏನ್ ಬರ್ಬೇಕು, ಆ ವ್ಯಕ್ತಿ ಬಹಳ ಚಲೋ ಇದ್ದ, ಇನ್ನೊಂದ್ ಸ್ವಲ್ಪ ದಿನ ಇರ್ಬೇಕಿತ್ತು ಅನ್ನುವಂತಹ ಒಂದು ಅಭಿಪ್ರಾಯ ಜನರ ಮನಸ್ಸಿನಲ್ಲಿ ನಾವು ಹುಟ್ಟು ಹಾಕಿದೀವಿ ಅಂತಂದ್ರ ಅದ ನಮ್ಮ ದೊಡ್ಡ ಸಾಧನೆ ಆಗ್ತತಿ. ನಾವ್ ಎಷ್ಟೇ ಹೆಸರು ಮಾಡಿದ್ರು, ಎಷ್ಟೇ ದುಡ್ಡು ಮಾಡಿದ್ರು, ಎಷ್ಟೇ ಆಸ್ತಿ ಮಾಡಿದ್ರು, ಎಲ್ಲಾ ಕಡೆನೂ ಕೂಡ ಎಲ್ಲಾ ಕಡೆ ನಮ್ಮ ಇನ್ಫ್ಲುಯೆನ್ಸ್ ಇದ್ರೂ ಕೂಡ ಸತ್ತ ತಕ್ಷಣ ಹೋದ್ರು ಹೋಗ್ಲಿ ಬಿಡು, ಸತ್ತ ಚಲೋ ಆತು ಅನ್ನುವಂತ ಅಭಿಪ್ರಾಯವನ್ನ ನಾವೇನಾದ್ರೂ ಜನರ ಮನ್ಸೊಳಗೆ ಹುಟ್ಟು ಹಾಕಿದ್ವಿ ಅಂತಂದ್ರ ಅದ ನಮ್ಮ ಜೀವನದ ಬಹು ದೊಡ್ಡ ಸೋಲಾಗ್ತತಿ. ಅದಕ್ಕ ಸಾಧನೆ ಮಾಡೋದು ಮುಖ್ಯ ಅಲ್ಲ, ಈ ಸಾಧನೆ ಮಾಡಿದ ನಂತರ ನಾವ್ ಯಾವ ರೀತಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಯಾಕಂತಂದ್ರ ಎಲ್ಲಾ ಸಾಧನೆಗಳ ಹಿಂದು ಅದರದ್ದೇ ಆದ ನೋವಿನ ಕಥೆ ಇರ್ತತಿ, ಅದರದ್ದೇ ಆದ ಪರಿಶ್ರಮ ಇರ್ತತಿ, ಅದರದ್ದೇ ಆದ ಸೋಲುಗಳಿರ್ತಾವ. ಆ ಎಲ್ಲವನ್ನು ಕಂಡುಕೊಂಡಂತ ಸಾಧಕ ಏನ್ ಮಾಡ್ತಾನ, ಸಾಧಿಸಿದ ತಕ್ಷಣ ಆ ಎಲ್ಲಾ ನೋವುಗಳಿಗೆ ಪ್ರತಿಫಲವಾಗಿ ಇನ್ನೊಬ್ಬರ ನೋವಿಗೆ ಧ್ವನಿ ಆಗ್ತಾನೆ, ಇನ್ನೊಬ್ಬರ ನೋವಿಗೆ ಸಹಾಯಕಾರಿ ಆಗ್ಬೇಕೇ ವಿನಃ ನಾನ್ ಸಾಧಿಸ್ಕೊಂಡಿನಿ, ನಾನ್ ಅನ್ಕೊಂಡಿದ್ದ ಆಗೇತಿ, ನನಗ ಯಾರೋ ಬೆಂಬಲವಾಗಿ ನಿಂತಿಲ್ಲ, ಹಂಗ ಹಿಂಗ ಅನ್ಕೊಂಡು ನಮ್ಮಷ್ಟಕ್ ನಾವೇ ನಾವು ಅಹಂಕಾರವನ್ನ ಎಲ್ರ ಮೇಲೆ ತೋರಿಸ್ಕೊಂತ ಹೋದ್ವಿ ಅಂತಂದ್ರ ಒಂದ್ ಕ್ಷಣಕ್ಕ ನಮ್ಗೆ ಯಾರೂ ಸಹಾಯಕ್ಕೆ ಬರ್ಲಿಕ್ಕಿಲ್ಲ. ಯಾಕಂತಂದ್ರ ಜನರ ದುಡ್ಡಿಲ್ದೆ ಇರೋರ್ ಹತ್ರ ಕೂಡ ಜನ ಬರ್ತಾರ, ಆದ್ರ ಅಹಂಕಾರ ಇರೋ ಅಂತ ಇರೋರ್ ಹತ್ರ ಜನ ಬರ್ಲಿಕ್ಕೆ ಇಷ್ಟ ಪಡಂಗಿಲ್ಲ. ಯಾಕಂತಂದ್ರ ಆ ವ್ಯಕ್ತಿ ಹತ್ರ ಅಹಂಕಾರ ಇತ್ತು ಅಂತಂದ್ರ ಅವ ನಮ್ಮ ಗೌರವ ಕೊಡಂಗಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ ಆಗಿರ್ತತಿ ನಿಜವಾಗ್ಲೂ. ಯಾಕಂತಂದ್ರ ಅವ್ರಿಗೆ ಅದೊಂದಿತ್ತು ಅಂತಂದ್ರ ಯಾರಿಗೂ ಗೌರವ ಕೊಡ್ಬೇಕು ಅನ್ಸಂಗಿಲ್ಲ, ದೊಡ್ಡವರಿಗೆ ವಿಧೇಯಕರಾಗಿರಂಗಿಲ್ಲ, ಮನೆಗೆ ಬಂದವ್ರಿಗೆ ಬರ್ರಿ ಅನ್ನಂಗಿಲ್ಲ, ಕುಂದ್ರಿ ಅನ್ನಂಗಿಲ್ಲ, ನಿಂದ್ರಿ ಅನ್ನಂಗಿಲ್ಲ, ನೀರ್ ಕುಡೀರಿ, ಚಾ ಕುಡೀರಿ, ಯಾವ ಮಾತುಗಳು ಕೂಡ ಆ ಅಹಂಕಾರ ತುಂಬಿದ ವ್ಯಕ್ತಿ ಬಾಯಿಂದ ನಾವು ಕೇಳಲಿಕ್ಕೆ ಆಗುದಿಲ್ಲ. ಕೇವಲ ಅವನಾತು, ಅವ್ನ ಸ್ಟೇಟಸ್ ಆತು, ಅವ್ನ ದುಡ್ಡಾತು, ಅವ್ನ ವ್ಯಕ್ತಿತ್ವ ಆತು, ಅವ್ನ ಹೆಸರಾತು, ಇದನ್ನೇ ಹೇಳ್ಕೊತಾನೆ ವಿನಃ ನಾ ಯಾರ ಮುಂದೆ ನಿಂತು ಮಾತಾಡಕತ್ತೀನಿ, ನಾ ಯಾರ ಜೊತೆ ಹೆಂಗ್ ನಡ್ಕೋಬೇಕು ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ಆ ವ್ಯಕ್ತಿಗಳಲ್ಲಿ ಸಿಗುದಿಲ್ಲ ನಮಗ. ಅದಕ್ಕ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಅಹಂಕಾರ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಮ್ಮಲ್ಲಿರ್ತಕ್ಕಂಥ ಮಮಕಾರವನ್ನ ನಾವ್ ಯಾವತ್ತೂ ಕೈ ಬಿಡಬಾರ್ದು. ನಮ್ಮಲ್ಲಿ ಮಮಕಾರ ಇತ್ತು ಅಂತಂದ್ರ ದೇವ್ರು ನಮ್ಗೆ ಯಾವಾಗಾದ್ರೂ ಕಷ್ಟಕ್ಕ ಯಾವ್ದಾದ್ರು ರೂಪದೊಳಗ್ ಬಂದು ಸಹಾಯ ಮಾಡ್ತಾನ. ನಾವ್ ಇನ್ ಕೇಸ್ ಅಹಂಕಾರವನ್ನ ತೋರಿಸ್ಕೊಂತ ಹೋದಿವಿ, ನಾವ್ ಮಾಡಿರ್ತಕ್ಕಂಥ ಒಂದು ಸಾಧನೆಯ ಬಗ್ಗೆ ಮಾತ್ರ ನಾವು ಅಹಂಕಾರ ಪಟ್ಕೊಂತ ಹೋದ್ವಿ ಅಂತಂದ್ರ ಮುಂದೊಂದು ದಿನ ನಮ್ದು ಬಹಳ ಪರಿಸ್ಥಿತಿ ಗಂಭೀರ ಅದ, ನಮ್ಮ ಸಹಾಯಕ ಯಾರು ಕೂಡ ಬರಂಗಿಲ್ಲ. ಅವಾಗ ನಾವ್ ಎಷ್ಟ್ ಅಂಗಲಾಚಿದ್ರು, ಯಾರ್ ಕೈ ಬಿದ್ರು, ಯಾರ್ ಕಾಲ್ ಬಿದ್ರು ಕೂಡ ಅವ್ರದು ನಂಬಕ್ ಹೋಗುದಿಲ್ಲ. ಯಾಕಂತಂದ್ರೆ ಹಿಂದೆ ನಿಮ್ಮ ವ್ಯಕ್ತಿತ್ವವನ್ನು ಅವ್ರು ನೋಡ್ಕೊಂಡ್ಬಿಟ್ಟಿರ್ತಾರೆ. ಬಹುಶಃ ಕೆಲಸ ಆಗೋ ಸಲುವಾಗಿ ಈ ವ್ಯಕ್ತಿ ಹಿಂಗ್ ಮಾಡಾಕತ್ತಾನೇನೋ ಅನ್ನುವಂತ ಜಡ್ಜ್ಮೆಂಟ್ ಅವ್ರು ತಗೋಬಹುದು. ಅದಕ್ಕ ನಾವು ಜನರನ್ನ ಗಳಿಸ್ಬೇಕು, ಜನರ ಮನಸ್ಸನ್ನ ಗೆಲ್ಬೇಕು, ಜನರ ಪ್ರೀತಿ ವಿಶ್ವಾಸಗಳನ್ನ ಗೆಲ್ಬೇಕು, ಬಾಂಧವ್ಯಗಳ ಬೆಲೆಯನ್ನ ನಾವು ತಿಳ್ಕೊಂಡಾಗ ಏನಾಗ್ತದಂತಂದ್ರ ನಮ್ಮಲ್ಲಿ ಮಮಕಾರ ತಾನಾಗೆ ಹುಟ್ಟತತಿ. ಜೊತೆಗೆ ಆ ಮಮಕಾರವನ್ನ ಬಳಸ್ಕೊಂಡು ನಾವು ಆರಾಮ್ಸೆ ಈ ಸಮಾಜದಲ್ಲಿ ಜೀವನ ಮಾಡ್ಬೋದು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.